Hi, welcome back to my YouTube channel. ನಾನು ಸಿಂಧು ಲಕ್ಷ್ಮೀಕಾಂತ. ನಾನು ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಬಂದು ಇವತ್ತಿನ ವ್ಲಾಗ್ ಏನಲ್ಲ, ನನ್ನ ಬರ್ಡೇ ವ್ಲಾಗ್ ಆಗಿರುತ್ತೆ. ಇದು ಜನವರಿ 29 ಮಾಡಿರೋಂಥ ವ್ಲಾಗ್ ಆಗಿರುತ್ತೆ. ನಾನು ಪರ್ಸ್ನಲ್ ಇಶ್ಯೂಸ್ ಇದ್ದಿದ್ದರಿಂದ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳಕ್ಕಾಗಿರಲಿಲ್ಲ. ಅವತ್ತು ನಾನು ಎಲ್ಲಿ ಹೋಗಿದ್ದೆ, ಏನು ಮಾಡಿದ್ವಿ ಅಂತ ಎಲ್ಲನೂ ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಬರ್ಡೇ ಮಾರ್ನಿಂಗೇ ಇದ್ಕಿದ ಅವರೆಕಾಳು ಹಾಕ್ಬಿಟ್ಟು ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಕಾಮನಾಗಿ ಎಲ್ಲರೂ ಮಾಡಿರೋ ಥರನೇ ನಾನು ಮಾಡಿರೋದು. ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಈರುಳ್ಳಿ, ಟೊಮೊಟೊ ಎಲ್ಲ ಹಾಕ್ಬಿಟ್ಟು ಒಗ್ಗರಣೆ ಮಾಡಿಕೊಂಡು, ಆಮೇಲೆ ಇದ್ಕಿದ ಅವರೆಕಾಳು ಹಾಕ್ಕೊಂಡು ಉಪ್ಪು ಖಾರ ಎಲ್ಲ ನೋಡಿ ಉಪ್ಪು ಹಾಕಿ, ಆಮೇಲೆ ಕಾಯಿ ತುರಿ ಸೇರಿಸ್ಕೊಂಡು ಅದನ್ನು ಮಿಕ್ಸ್ ಮಾಡಿ, ಆಮೇಲೆ ಹುರಿದಿರೋ ರವೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಈ ರೆಸಿಪಿ ಏನು ಫುಲ್ ಡೀಟೇಲ್ಸಾಗಿ ನಾನು ನಿಮ್ಮ ಹತ್ರ ತೋರ್ಸೋಕೆ ಹೋಗ್ತಾ ಇಲ್ಲ. ಯಾಕಪ್ಪ ಅಂದರೆ ಜಾಸ್ತಿ ಲೆಂತಿ ವಿಡಿಯೋ ಆಗುತ್ತೆ ಅಂತ ಅಂದ್ಬಿಟ್ಟು ನಾನೇನು ಹೇಳೋಕೆ ಹೋಗ್ತಾ ಇಲ್ಲ ಈ ವ್ಲಾಗ್ನ. ಫೈನಲಾಗಿ ಈ ಥರ ಉಪ್ಪಿಟ್ಟು ಬಂದಿತ್ತು, ತುಂಬ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿ ಬಂದಿತ್ತು. ನಾವು ಟಿಫನ್ ಎಲ್ಲ ಮುಗಿಸ್ಕೊಂಡು ಮನೆಯೆಲ್ಲ ಕ್ಲೀನಾಗಿ ಎಲ್ಲ ಒಳಗಿಂದ ಈಚೆ ಎಲ್ಲ ಕ್ಲೀನಾಗಿ ಒರೆಸಿ ಪೂಜೆ ಮಾಡೋ ಅಷ್ಟರಲ್ಲಂತೂ ಸಾಕಾಗಿ ಹೋಗ್ಬಿಡುತ್ತೆ. ನಮ್ಮ ಮನೇಲಿ ದಿನ ಒರೆಸ್ತಾನೆ ಇದ್ದರೂ ಕೂಡ ಈ ಥರ ಗಲೀಜು ಬಂದೇ ಬರುತ್ತೆ. ಅದೆಲ್ಲಿಂದ ಬರುತ್ತೆ ಏನು ಅಂತಲೇ ಗೊತ್ತಾಗಲ್ಲ, ಹೊಲದ ಮನೆ ಆಗಿರೋದ್ರಿಂದ. ಆಗಲೇ ಟೈಮ್ 8:10, 8 ಗಂಟೆ 10 ನಿಮಿಷ ಆಗಿತ್ತು. ಹಾಗೆ ಸ್ವಲ್ಪ ಕಾಕ್ಟ ಹೋಗಿತ್ತು, ಅದನ್ನೆಲ್ಲ ಕಟ್ಟಿ ಸ್ನಾನ ಮಾಡಿ ಪೂಜೆಗೆ ದೇವ್ರಿಗೆ ರೆಡಿ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ನಾನೇನು ಪ್ರತಿದಿನ ಏನು ಅಂದರೆ ವಿಳ್ಯದೆಲೆ ಏನು ತೆಗಿಯೋಕೆ ಹೋಗಲ್ಲ, ಸ್ವಲ್ಪ ಒಣಗೋಗಿತ್ತು. ಇವತ್ತು ಬರ್ಡೇ ಕೂಡ ಆಗಿರೋದ್ರಿಂದ ಎಲ್ಲ ಹೊಸ್ದಾಗಿಟ್ಟೆ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಅಂದಾಗೆ ನಮ್ಮ ಗಿಡದಲ್ಲೇ ನೆನ್ನೆ ರೋಸು ಎಲ್ಲ ಸಿಕ್ಕೇ ಸಿಗುತ್ತೆ ಅಲ್ವಾ, ಅದನ್ನೇ ಇಟ್ಬಿಟ್ಟು ಮಾಡ್ಕೊಂಡೆ. ಅವತ್ತು ನನ್ನ ಬರ್ಡೇ ದಿವಸ ಸಂಕಷ್ಟಹರ ಚತುರ್ಥಿ ಕೂಡ ಇತ್ತು. ನಾನು ಫಸ್ಟ್ ಸಂಕಷ್ಟಹರ ಚತುರ್ಥಿನ ಅವತ್ತಿಂದನೇ ಮಾಡ್ತಾ ಇರೋದು. ನನ್ನ ಪಾಪು ಅವನು ಹುಟ್ಟಿದ ದಿವಸ ಸಂಕಷ್ಟಹರ ಚತುರ್ಥಿ ಆಗಿತ್ತು. ಅದಕ್ಕೆ ಇನ್ನು ರೆಗ್ಯುಲರಾಗಿ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ ಸಂಕಷ್ಟಹರ ಚತುರ್ಥಿನ ಅಂತಂದ್ಬಿಟ್ಟು ಅವತ್ತೇ ಸ್ಟಾರ್ಟ್ ಮಾಡಿ ವಿಘ್ನೇಶ್ವರನ್ನು ಕೂಡ ಇಟ್ಟು ಅದಕ್ಕೆ ಗರಿಕೆ ಹೂವೆಲ್ಲ ಇಟ್ಟು ನೈವೇದ್ಯಕ್ಕೆ ಅಂತ ಹಾಲು ಇಟ್ಬಿಟ್ಟು ಪೂಜೆ ಮಾಡಿದೆ. ಸ್ವೀಟ್ ಏನಾದ್ರು ಮಾಡೋಣ ಅಂದ್ಕೊಂಡೆ. ಬೆಳಗ್ಗೆ ಬೇಗ ಮಾಡಿರೋದ್ರಿಂದ ಏನು ಪೂಜೆ ನಾನು ಮಾಡೋಕ್ಕೆ ಆಗಲಿಲ್ಲ ಸ್ವೀಟೆಲ್ಲ. ಆವತ್ತಿನ ಪೂಜೆ ಮಾತ್ರ ಈ ಥರ ಸಿಂಪಲಾಗಿ ಮಾಡಿಕೊಂಡೆ. ಯಾವಾಗಲೂ ಮಾಡ್ತಾನೆ ಇರ್ತೀನಲ್ವ, ಹೂ ಇರಲ್ಲ, ಬಟ್ ಆದ್ರೂ ಇರೋದೆಲ್ಲ ಅಡ್ಜಸ್ಟ್ ಮಾಡಿ ಈ ಥರ ಸಿಂಪಲಾಗಿ ಪೂಜೆ ಮುಗಿಸ್ಕೊಂಡೆ ನಾನು ಅವತ್ತು. ಆವತ್ತಿನ ಸಂಜೆಗೆ ನಾನು ಇದು ಏನಪ್ಪ ಶಾವಿಗೆ ಪಾಯಸ, ಅಂದರೆ ಶಾವಿಗೆ ಮತ್ತು ಸಬ್ಬಕ್ಕಿ ಹಾಕ್ಬಿಟ್ಟು ಮಾಡೋಣ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ತುಪ್ಪ ಹಾಕ್ಕೊಂಡು ಗೋಡಂಬಿ, ದ್ರಾಕ್ಷಿ ಮತ್ತು ಬಾದಾಮಿನ ಹುರ್ಕೊಳ್ತಾ ಇದ್ದೀನಿ. ತುಪ್ಪದಲ್ಲಿ ಹುರ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಅಂತಂದ್ಬಿಟ್ಟು ಅದೇ ಥರನೇ ಮಾಡಿಕೊಂಡೆ. ನಾನು ಯಾವತ್ತೂ ಮಾಡಿರಲಿಲ್ಲ, ಇದೇ ಫಸ್ಟ್ ಮಾಡಿದ್ದು. ಬಟ್ ಅದು ಚೆನ್ನಾಗಿ ಬಂದಿತ್ತು. ನೀವು ಕೂಡ ಒಂದ್ಸತಿ ಮನೇಲಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ನಾನು ಸಬ್ಬಕ್ಕಿನೂ ಕೂಡ ಹಾಕ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ, ಇದೊಂದು ಡಿಫ್ರೆಂಟ್ ಆಗಿರಲಿ ಅಂತಂದ್ಬಿಟ್ಟು. ಅದೇ ತುಪ್ಪಕ್ಕೆ ಸ್ವಲ್ಪ ಶಾವಿಗೆ ಪಾಯಸ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊಳ್ತಿದ್ನಲ್ಲ, ಈಗ ಶಾವಿಗೆ ಹಾಕ್ಕೊಂಡು ಅದು ಕೂಡ ಕೆಂಪಾಗೋವರೆಗೂ ಹುರ್ಕೊಂಡಿದ್ದೀನಿ ತುಪ್ಪದಲ್ಲಿ. ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಒಂದ್ಸತಿ ಇದನ್ನು ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಇದೆಲ್ಲ ಆದಮೇಲೆ ನಾನು ಬೆಳಗ್ಗೆ ಅಂದರೆ 1 ಅವರ್ ಮುಂಚೆನೇ ನಾನು ಬೇಗನೆ ನೆನೆಸಿಟ್ಟಿದ್ದೆ ಸಬ್ಬಕ್ಕಿ. ಅದು ಸ್ವಲ್ಪ ನೆಂದಿತ್ತು. ಅದನ್ನು ಕೂಡ ಶಾವಿಗೆ ಹಾಕ್ಕೊಂಡಿದ್ನಲ್ಲ ಅದ್ರ ಜೊತೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ಅದಾದಮೇಲೆ 1.5 ಕಪ್ಪಷ್ಟು ನಾನು ನೀರು ಹಾಕ್ಕೊಂಡೆ. ಅದಾದಮೇಲೆ ನಾನು 1 ಕಪ್ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಅಳತೆ ರೂಪದಲ್ಲೇ ಮಾಡಿಕೊಂಡೆ ನಾನು. ನೀವು ಅಳತೆಲೇ ಮಾಡಿಕೊಂಡೆ ತುಂಬಾ ಚೆನ್ನಾಗಿ ಬರುತ್ತೆ. ನಮ್ಮ ಮನೆಗೇನು ಲೈಟಾಗಿ ಸ್ವಲ್ಪನೇ ಎಲ್ಲ ಸಕ್ಕರೆ ತಿನ್ನೋದು, ಸೊ ಹಾಗಾಗಿ ಸ್ವೀಟ್ ಸ್ವಲ್ಪನೇ ಇರಲಿ ಅಂದ್ಬಿಟ್ಟು ಲಿಮಿಟಾಗಿ ಹಾಕ್ಕೊಂಡು ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಿ ಬಂತು. ಅದಾದಮೇಲೆ ಇದು ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ ನೋಡಿ. ಇದೆಲ್ಲ ಕುದ್ಮೇಲೆ ನಾನು ಒಂದೂವರೆ ಬೌಲಷ್ಟು ಮತ್ತೆ ನಾನು ಹಾಲನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ತುಂಬಾ ಚೆನ್ನಾಗಿ ಬಂದಿತ್ತು. ಇದಾದಮೇಲೆ ಕಲರ್ ತುಪ್ಪ ಬೇರೆ ಹಾಕಿರ್ತೀವಲ್ಲ, ಅದು ಸಖತ್ತಾಗಿ ಕಾಣಿಸ್ತಾ ಇತ್ತು. ಒಂಥರ ಪಂಚಾಮೃತ ಇರುತ್ತಲ್ಲ ಆ ಥರ ಕಾಣಿಸ್ತಾ ಇತ್ತು ನೋಡೋದಕ್ಕೆ. ಅದಾದಮೇಲೆ ಬಾದಾಮಿ ಪೌಡ್ರು ಕೂಡ ನಮ್ಮನೆ ಇತ್ತು. ಅದೇ ಬಾದಾಮಿ ಪೌಡ್ರನ್ನ ಯೂಸ್ ಮಾಡ್ಕೊಂಡು ಬೇಕು ಅಂದ್ರೆ ಹಾಕ್ಕೊಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ನಾನು ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಅಂತಂದ್ಬಿಟ್ಟು ನಾನು ಬಾದಾಮಿ ಪೌಡ್ರನ್ನ 1 ಸ್ಪೂನ್ 1.5 ಸ್ಪೂನ್ ನಾನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ಅದಾದಮೇಲೆ ನಾನು ಹುರಿದಿಟ್ಕೊಂಡಿರೋ ಅಂಥ ದ್ರಾಕ್ಷಿ, ಗೋಡಂಬಿ, ಬಾದಾಮಿನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಅದನ್ನು ಹಾಸಿದೆ. ಬೇಗ ಸ್ವಲ್ಪ ತೆಳ್ಳಗಿದ್ದಂಗೆ ಅದು ಚೆನ್ನಾಗಿ ಕುದ್ಮೇಲೆ ಆಫ್ ಮಾಡ್ಕೊಳ್ಳ್ರಿ, ಇಲ್ಲಾಂದರೆ ಅದು ತುಂಬ ಹಾರ್ಕೊಂಡ್ಮೇಲೆ ತುಂಬ ಗಟ್ಟಿಯಾಗಿಬಿಡುತ್ತೆ. ನೋಡಿ, ನಾನು ತೋರಿಸ್ತಾ ಇದ್ದೀನಿ ಒಂದು ಕನ್ಸಿಸ್ಟೆನ್ಸಿಲಿ ತುಂಬಾ ಚೆನ್ನಾಗಿ ಬಂದಿತ್ತು. ನಾನು ಏಲಕ್ಕಿನ ಸ್ಕಿಪ್ ಮಾಡಿಬಿಟ್ಟಿದ್ದೀನಿ, ನೀವು ಹಾಕ್ಕೊಂಡು ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಅವತ್ತು ನೈಟ್ ನಾನು ರೊಟ್ಟಿ ಮಾಡಿ ಚಟ್ನಿ ಮಾಡೋಣ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಟೈಮ್ ಬೇರೆ ಇರಲಿಲ್ಲ. ಎಲ್ಲ ನಮ್ದಲ್ಲಿ ಸ್ವಲ್ಪ ಹುರುಳಿಕಾಳು ಬೇರೆ ಅದು ಬೇರೆ ಸ್ವಲ್ಪ ಬಿಡಿಸೋದಿತ್ತು, ಅದಕ್ಕೆ ಅದನ್ನು ಬಿಡಿಸ್ಕೊಂಡು ಅವರು ಕೂಡ ಕಣ್ಣಲ್ಲಿ ಸ್ವಲ್ಪ ಸುಸ್ತಾಗಿದ್ರು ಅಂದ್ಬಿಟ್ಟು ನಾನಿಲ್ಲಿ ಕಾಳಿಂದು ಪೌಡ್ರು ಬರುತ್ತಲ್ಲ ಅದನ್ನ ಹಾಕ್ಬಿಟ್ಟು ನಾನು ಇಲ್ಲಿ ರೊಟ್ಟಿ ಮಾಡ್ಕೊಳ್ತಾ ಇದ್ದೀನಿ. ಅದು ಕಾಂಬಿನೇಷನ್ಗಾಗಿ ನಾನು ಚಟ್ನಿ ಮಾಡಿಕೊಂಡೆ, ಸಿಂಪಲಾಗಿರಲಿ ಅಂತಂದ್ಬಿಟ್ಟು. ಬೆಳಗ್ಗೆ ಮಾರ್ನಿಂಗ್ ಮಂಗಳವಾರ ನಾವು ದೇವಸ್ಥಾನಕ್ಕೆ ಹೋಗೋಣ, ಹಾಗೆ ಔಟ್ಸೈಡ್ ಹೋಗೋಣ ಅಂದ್ಬಿಟ್ಟು ಹೋಗಿಲ್ಲ ಅಂತ ಹೇಳಿದ್ನಲ್ಲ, ಹೋಗ್ತಾಯಿದ್ದೀವಿ. ನಾನು ಬೇಗ ಮನೆಯೆಲ್ಲ ಒರೆಸಿ ಪೂಜೆ ಮಾಡಿ ಪಾಪುಗೆ ರೆಡಿ ಮಾಡಿ ಹೋಗ್ತಾಯಿದ್ದೀವಿ, ಕರ್ಕೊಂಡು ಅವನು ಕೂಡ. ಇದು ಕೊರಟಗೆರೆ ನಿಯರ್ ಹತ್ರ ಇರೋ ಬೈಲಾಂಜನೇಯನ ದೇವಸ್ಥಾನ ಇದು. ಇಲ್ಲಿ ಯಾವಾಗಲೂ ಜನ ಇದ್ದೇ ಇರ್ತಾರೆ. ಅಂದರೆ ಸೋಮವಾರ ಮತ್ತು ಶನಿವಾರ ಸ್ವಲ್ಪ ಜನ ಕಡಿಮೆ, ಅಮಾವಾಸ್ಯೆ ಪೌರ್ಣಮಿಲಿ ಕೂಡ ಜನ ಇರಲ್ವಂತೆ. ನಾವು ಕೂಡ ನಮ್ಮ ಪಾಪು 5 ತಿಂಗಳು ಪಾಪು ಇದ್ದಾಗ ನಾವು 2 ಕುರಿ ಎಲ್ಲ ಕಡಿದ್ಬಿಟ್ಟು ಇಲ್ಲಿ ದೇವ್ರು ಮಾಡಿದ್ವಿ. ಇವತ್ತು ಮಾಡೋ ಅಂಥವರೆಲ್ಲ ಮಾಡ್ತಾಯಿದ್ರು. ಹೋಗಿ ನಾವು ಪೂಜೆ ಮುಗಿಸ್ಕೊಂಬರೋಣ ಅಂತ ಹೋದ್ವಿ. ಬಟ್ ಅದೇ ದರ್ಶನ ತುಂಬ ಚೆನ್ನಾಗಾಯಿತು. ನಾವು ಒಂದ್ಸತಿ ಹೋದಾಗ ತುಂಬ ಜನ ಇದ್ದರು, ಒಳಗಡೆ ಹೋಗೋಕ್ಕೂ ಜನ ಇರಲಿಲ್ಲ, ದೇವ್ರು ನೋಡೋಕ್ಕೂ ಜನ ಇದ್ದರು, ತುಂಬ ದೇವ್ರು ನೋಡೋಕ್ಕೂ ಆಗಿರಲಿಲ್ಲ. ಬಟ್ ಮೊನ್ನೆ ಹೋದಾಗ ಮಾತ್ರ ತುಂಬ ಚೆನ್ನಾಗಿ ದರ್ಶನ ಎಲ್ಲ ಮಾಡ್ಕೊಂಡು ವೀಡಿಯೋ ಎಲ್ಲ ಮಾಡಿಕೊಂಡೆ, ನಿಮಗೆಲ್ಲ ತೋರಿಸೋಣ ಅಂತ. ಅಲ್ಲಿಂದನೇ ತುಮಕೂರ್ಗೆ ಹೋಗ್ಬೋದು, 18 ಕಿಲೋಮೀಟ್ರ್ ಆಗುತ್ತೆ. ದೇವರಾಯನ ದುರ್ಗದ ರೋಡಾಸಿ ನಾವು ಹೋದ್ವಿ. ಅಲ್ಲಿ ದೇವರಾಯನ ದುರ್ಗದ ಬೆಟ್ಟ ಕೂಡ ನಾನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ನೋಡಿ. ತುಮಕೂರು ನಿಯರ್ ಆಗಿತ್ತು. ಇನ್ನೇನು ಬಳಸ್ಕೊಂಡೆಲ್ಲ ಬರೋದು ಅಂದ್ಬಿಟ್ಟು ಆ ಕಡೆ ಆಸೆ ಬೇಗನೆ ಹೋಗ್ಬಿಟ್ಟು ಬರೋಣ, ಪಾಪು ಬೇರೆ ಇದೆ ಅಂದ್ಬಿಟ್ಟು ಹೋಗ್ಬಿಟ್ವಿ. ಗಾಡೀಲಿ ಹೋಗಿದ್ವಲ್ಲ ಅದಕ್ಕೆ. ಆಮೇಲೆ ಅಲ್ಲಿ ಹೋದ್ಬಿಟ್ಟು ಅಂದರೆ ತುಮಕೂರಿಗೆ ಯಾಕೆ ಹೋದ್ವಿ ಅಂತಂದರೆ, ನಾವು ತುಮಕೂರಲ್ಲೇ ಈಗ ಒಂದು ಎಸ್ ಮಾಲ್ ಅಂತ ಆಗಿದೆ.
ನೋಡೋಣ ಅದು ಹೆಂಗೈತೆ ಏನು, ಎಲ್ಲರೂ ಹೋಗಿದ್ದೀನಿ ಹೋಗಿದ್ದೀನಿ ಅಂತಾರಲ್ಲ ಅಂದ್ಬಿಟ್ಟು ಹೋಗಿದ್ವಿ ನಾವು ಕೂಡ. ಇದು ತುಮಕೂರು ಸಿಗ್ನಲಲ್ಲಿರೋ ಶಿರಾ ಗೇಟಲ್ಲಿರೋ ಆಂಜನೇಯನ ಸ್ಟ್ಯಾಚು ಅದು. ಅಲ್ಲಿಂದ ಮುಂದೆನೇ ಇರೋದು ಎಸ್ ಮಾಲ್ ಅಂತ. ಇಲ್ಲೇ ನೋಡಿ, ದೂರದಿಂದ ತೋರಿಸ್ತಾ ಇದ್ದೀನಿ ನಾನು, ಎಸ್ ಮಾಲ್ ಇದೆ. ನಾವು ಅಂದ್ಕೊಂಡಂಗೆಲ್ಲ ಏನು ಓರಿಯನ್ ಮಾಲ್, ಮಂತ್ರಿ ಮಹಲ್ ಆ ಥರ ಎಲ್ಲ ಏನಿರಲಿಲ್ಲ ಇದು. ಬಟ್ ಅಂದರೆ ಒಂದು ರೇಂಜಲ್ಲಿತ್ತು, ಬಟ್ ಇರಲಿಲ್ಲ ತುಮಕೂರಲ್ಲಿ, ಸುತ್ತಮುತ್ತ ಎಲ್ಲೂ ಇರಲಿಲ್ಲ ಅಂದ್ಕೊಳ್ತೀನಿ. ಬಟ್ ಇದೊಂದಿದೆ. ಬಟ್ ಎಲ್ಲ ತುಂಬಾ ಕಾಸ್ಟ್ಲಿ ಇತ್ತು ಪ್ರೈಸ್. ನೋಡಿ, ಇವಾಗ ನಾನು ತೋರಿಸ್ತೀನಿ. ಇಲ್ಲಿ ಗಾಡಿ ಪಾರ್ಕ್ ಮಾಡಿದ್ರು ಕೂಡ ಚಾರ್ಜ್, ಎಲ್ಲದಕ್ಕೂ ಚಾರ್ಜ್ ಮಾಡಿದ್ದಾರೆ ಇಲ್ಲಿ. ನಾವು ಹೋಗಿದ್ವಿ, ಎಲ್ಲ ಬ್ರ್ಯಾಂಡೆಡೇ, ಬಟ್ ತುಂಬಾ ಕಾಸ್ಟ್ಲಿ. ಇಲ್ಲಿ ಯಾರೂ ತೊಗೊಳ್ಳೋ, ಇದು ಗ್ರಾಮೀಣ ಪ್ರದೇಶ ಆಗಿರೋದ್ರಿಂದ, ತುಮಕೂರು ನಿಯರ್ ಎಲ್ಲ ಫುಲ್ ಗ್ರಾಮಗಳಿಂದ ತುಂಬಿಕೊಂಡಿರೋದ್ರಿಂದ ಯಾರೂ ಇಷ್ಟೆಲ್ಲ ಇನ್ವೆಸ್ಟ್ ಮಾಡಿ ತೊಗೊಳಲ್ಲ. ಒಂದು ಶರ್ಟು ಪ್ಯಾಂಟೆಲ್ಲ ಬಂದು 2000, 3000 ಆ ಥರ ಇರುತ್ತೆ. ಯಾರು ಏನು ಬೈ ಮಾಡಿ ನಾವೇನು ನೋಡಲಿಲ್ಲ, ನಾವು ಏನೂ ತೊಗೊಳಕ್ಕೆ ಹೋಗಿಲ್ಲ, ತೊಗೋಬೇಕು ಅಂತೇನು ಹೋಗಿಲ್ಲ, ನೋಡ್ಕೊಂಬರೋಣ ಅಂತ ಹೋಗಿದ್ವಿ ಅಷ್ಟೇ. ಏನಾದರೂ ಕಂಫರ್ಟಬಲ್ ಆದರೆ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಹೋದ್ವಿ. ಅಲ್ಲಿ ವೀಡಿಯೋ ಮಾಡೋಕ್ಕೂ ಕೂಡ ಅಲೋ ಇರಲಿಲ್ಲ ಒಳಗಡೆ ಎಲ್ಲ. ಬಟ್ ಆದರೂ ನಾನು ಕೈಯಲ್ಲಿ ಇಟ್ಕೊಂಡು ಹಂಗೆ ವೀಡಿಯೋ ಮಾಡ್ಕೊಂಡೆ. ನಮ್ಮ ಪಾಪುನ ಇದ್ರೊಳಗೆ ಆಟ ಆಡ್ಸಕ್ಕಂತ ಕೊಂಡ್ರಿಸಿದ್ವಿ. ಎತ್ಕೊಂಡ್ರು ಕೂಡ ಅವ್ನು ಬರ್ತಾನೆ ಇಲ್ಲ. ನಾನು ಬರಲ್ಲ ಬರಲ್ಲ ಅಂತ ಹಠ ಮಾಡ್ತಿದ್ದ, ಮಲ್ಕೊಂಡಿದ್ದ, ಎದ್ದಾಗ ಅಳ್ತಾನೆ ಅಂದ್ಬಿಟ್ಟು ಅದ್ರೊಳಗೆ ಕುಂಡ್ರಿಸಿದ್ವಿ. ಕುತ್ಕೊಂಡ್ಮೇಲೆ ಅವ್ನು ಬರ್ತಾನೆ ಇಲ್ಲ, ನಾವು ಎಷ್ಟು ಕರೆದ್ರೂ. ಆಮೇಲೆ ಸರಿ ಆಯಿತು ಅಂತ ಅಂದ್ಬಿಟ್ಟು ಅವ್ನು ಅಲ್ಲಿ ಅದ್ರಲ್ಲಿ ಒಂದು ಸ್ವಲ್ಪ ಹೊತ್ತು ಆಟ ಆಡಿಸ್ಬಿಟ್ಟು ಹಾಗೆ ಮುಂದೆ ಹೋದ್ವಿ. ಹಾಗೆ ಅಲ್ಲಿ ಸ್ನ್ಯಾಕ್ಸು, ಪಿಜ್ಜಾ, ಬರ್ಗರ್, ಇನ್ನೂ ಎಕ್ಸೆಟ್ರಾ ಎಕ್ಸೆಟ್ರಾ ಏನೇನೋ ಇತ್ತು. ಬಟ್ ನಾವೇನೂ ತೊಗೊಳಕ್ಕೇನು ಹೋಗಲಿಲ್ಲ. ನಾವು ಮಾತ್ರ ಪಾನಿಪುರಿ ತೊಗೊಂಡ್ವಿ. ಅದೇನು ಅಷ್ಟು ಟೇಸ್ಟಾಗಿರಲಿಲ್ಲ, ಬಟ್ ಪ್ರೈಸ್ ಮಾತ್ರ ಜಾಸ್ತಿ, 60 ರುಪೀಸ್ ಇತ್ತು. ಅದೆಲ್ಲ ಮುಗಿಸ್ಕೊಂಡು ನಾವು ಡಿನ್ನರ್ಗೆ ಔಟ್ಸೈಡೇ ಹೋಗೋಣ ಅಂತ ಅಂದ್ಬಿಟ್ಟು ಬಂದಿದ್ವಿ ನವಾಬಿ ಹೋಟ್ಲಲ್ಲಿ. ಇಲ್ಲಿ ಬಿರಿಯಾನಿ ಮತ್ತು ಚಿಕನ್ ಲಾಲಿಪಾಪ್ ತೊಗೊಂಡಿದ್ವಿ ಸಾಕು ಅಂತ ಅಂದ್ಬಿಟ್ಟು. ಇದು ತುಂಬಾ ಚೆನ್ನಾಗಿತ್ತು. ನಾವು ಅಲ್ಲಿ ಊಟ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಇದು ನನ್ನ ಬರ್ಡೇ ವ್ಲಾಗ್ ಆಗಿತ್ತು. ನಾನು ನೆಕ್ಸ್ಟ್ ವ್ಲಾಗಲ್ಲಿ ನನ್ನ ಮಗನ ಬರ್ಡೇ ಜೊತೆ ಬರ್ತೀನಿ. ಹೀಗೆ ಇದೇ ಥರ ನನ್ನ ಚಾನಲ್ನ ನೋಡ್ತಾ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you all.